ಎಲ್ರಿಗೂ ನಮಸ್ಕಾರ, ನಾನು ನಯನ. ಅಪ್ಪಟ ಕನ್ನಡತಿ. ಇವರ ಮಾತಿನಿಂದ ಬರುವ ಕನ್ನಡದ ಸ್ಪಷ್ಟತೆ ಅದ್ಭುತ. ಕೇಳಿದ್ರೆ ಕೇಳಬೇಕು ಎನಿಸುವ ಕನ್ನಡ ನುಡಿಯ ಸ್ಪಷ್ಟ ಉಚ್ಚಾರಣೆ. ಯಾವುದೇ ಕಾರ್ಯಕ್ರಮವಾದರೂ ಸೈ ಕನ್ನಡ ಪದಪುಂಜಗಳೊಂದಿಗೆ ಎಲ್ಲರನ್ನ ಹಿಡಿದಿಟ್ಟುಕೊಳ್ಳುವ ನಿರೂಪಣಾ ಶೈಲಿ. ತಮ್ಮ ಅದ್ಭುತ ಕಂಠದಿಂದಲೇ ಕನ್ನಡಿಗರ ಮನೆ ಮಾತಾಗಿದ್ದ ಖ್ಯಾತ ನಿರೂಪಕಿ, ರಂಗ ಕಲಾವಿದೆ. ಮೊದಲ ಸಿನಿಮಾದಲ್ಲೇ ಎಲ್ಲರ ಮನದಲ್ಲಿ ಅಚ್ಚಳಿಯುವಂತ ನಟನೆ ಮಾಡಿದ್ದು ಬೆರಳೆಣಿಕೆ ಚಿತ್ರಗಳಾದರೂ ಕೂಡ ಜನರ ಮನಸ್ಸಲ್ಲಿ ಅಚ್ಚಳಿಯದ ನೆನಪು. ಕಿರುತೆರೆ ಲೋಕದಲ್ಲೂ ಅಪರ್ಣಾ ತಮ್ಮ ಛಾಪನ್ನ ಮೂಡಿಸಿದವರು. ಬೆಂಗಳೂರಿನ ನಮ್ಮ ಮೆಟ್ರೋ ರೈಲಿನಲ್ಲೂ ತಮ್ಮ ಸುಮಧುರ ಕಂಠದಿಂದ ಪ್ರಯಾಣಿಕರಿಗೆ ಸಂದೇಶ ನೀಡ್ತಾ ಇದ್ರು. ಹೌದು, ಹೀಗೆ ಬಹುಮುಖ ಪ್ರತಿಭೆಯಿಂದ ಎಲ್ಲರ ಮನಸ್ಸು ಗೆದ್ದಿದ್ದ ನಿರೂಪಕಿ ನಟಿ ಅಪರ್ಣಾ ಖ್ಯಾತ ನಿರೂಪಕಿ ಇನ್ನು ನೆನಪು ಮಾತ್ರ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿಯೇ ಡಿಡಿ ಚಂದನದಲ್ಲಿ ಮಿಂಚಿದ್ದು, ಮೊದಲು ಹೇಗೆ ಮಾತಾಡ್ತಾ ಇದ್ರು ಇಂದಿಗೂ ಹಾಗೇ ಕನ್ನಡದ ನಿರೂಪಣೆಯನ್ನ ಮಾಡ್ತಾ ಇದ್ರು. ಅವರ ಕಂಠದಲ್ಲಿ ಕನ್ನಡ ಪದಗಳನ್ನ ಕೇಳೋದೇ ಒಂದು ಅದ್ಭುತ. ಕನ್ನಡ ನಾಡು ಕಂಡ ಅಪರೂಪದ ನಿರೂಪಕಿ ನಟಿ ಅಪರ್ಣ ಅವರು ವಿಧಿವಶರಾಗಿದ್ದಾರೆ. ರಿಟೇಕ್. ಕನ್ನಡ ನಾಡು ಕಂಡ ಅಪರೂಪದ ನಿರೂಪಕಿ ನಟಿ ಅಪರ್ಣಾ ವಿಧಿವಶರಾಗಿದ್ದಾರೆ. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದ ಅಪರ್ಣಾ ಅವರಿಗೆ ಐವತ್ತೇಳು ವರ್ಷ ವಯಸ್ಸಾಗಿತ್ತು. ಕಳೆದ ಎರಡು ವರ್ಷಗಳಿಂದ ಅವರು ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಗುರುವಾರ ರಾತ್ರಿ ಅಪರ್ಣಾ ಕೊನೆಯುಸಿರೆಳೆದಿದ್ದಾರೆ. ಈ ಕುರಿತು ಮಾಹಿತಿ ಹಂಚಿಕೊಂಡಿರುವ ಅಪರ್ಣಾ ಪತಿ ನಾಗರಾಜ್ ವಸ್ತಾರೆ, ಅಪರ್ಣಾ ಇಹಲೋಕದ ವ್ಯಾಪಾರ ಮುಗಿಸಿ ಸ್ವರ್ಗಸ್ಥಳಾಗಿದ್ದಾಳೆ. ಕಳೆದ ಎರಡು ವರ್ಷಗಳಿಂದ ನಾನು ಮತ್ತು ಅವಳು ಅವಳ ನಾಲ್ಕನೇ ಹಂತದಲ್ಲಿದ್ದ ಶ್ವಾಸಕೋಶದ ಕ್ಯಾನ್ಸರ್ ಜೊತೆಗೆ ಸೆಣಸ್ತಾ ಇದ್ದೆವು. ಈ ಹೋರಾಟದಲ್ಲಿ ನಾವಿಬ್ಬರು ಸೋತಿದ್ದೇವೆ. ಅತ್ಯಂತ ವಿಷಾದದಿಂದ ಈ ಮಾತನ್ನ ನಿಮ್ಮಗಳ ಎದುರು ಇಡ್ತಾ ಇದ್ದೇನೆ. ಬರುವ ಅಕ್ಟೋಬರ್ಗೆ ಅಪರ್ಣಾಗೆ ಐವತ್ತೆಂಟು ವರ್ಷ ತುಂಬ್ತಾ ಇತ್ತು ಎಂದು ತಿಳಿಸಿದ್ದಾರೆ. ಚಿಕ್ಕಮಗಳೂರಿನ ಪಂಚನಹಳ್ಳಿ ಗ್ರಾಮದ ಅಪರ್ಣಾ ಕನ್ನಡ ಕುಲಕೋಟಿಗೆ ಹತ್ತಿರವಾಗಿದ್ದು ತಮ್ಮ ಸುಮಧುರ ಮಾತುಗಳಿಂದ. ಯಾವುದಾದ್ರೂ ಕಾರ್ಯಕ್ರಮವನ್ನ ಅಪರ್ಣಾ ನಿರೂಪಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಕನ್ನಡ ಪದಗಳು ನಲಿದಾಡ್ತಾ ಇದ್ವು. ಕನ್ನಡ ಮನಸ್ಸುಗಳನ್ನ ತಮ್ಮ ಮಾತುಗಳಿಂದಲೇ ಆಕರ್ಷಿಸುತ್ತಿದ್ದ ಧ್ವನಿ ಅಪರ್ಣಾ ಅವರದ್ದು. ನಮ್ಮ ಮೆಟ್ರೋ ಸೇರಿದಂತೆ ಅನೇಕ ಕಡೆ ಬರುವ ಅನೌನ್ಸ್ಮೆಂಟ್ ಅಪರ್ಣರದ್ದೇ ಧ್ವನಿಯಾಗಿದೆ. ನಿರೂಪಣೆಗೆ ಹೊಸ ಮೆರುಗು ತಂದುಕೊಟ್ಟಿದ್ದ ಅಪರ್ಣಾ ಇನ್ನು ನೆನಪು ಮಾತ್ರ ಎಂಬುದು ಅಭಿಮಾನಿಗಳಿಗೆ ಬೇಸರದ ವಿಷಯವಾಗಿದೆ. ರಾಜ್ಯ ಸರ್ಕಾರದ ಪ್ರಾಯೋಜಿತ ಪ್ರಮುಖ ಕಾರ್ಯಕ್ರಮಗಳನ್ನು ಕೂಡ ಬಹುಪಾಲಾಗಿ ಅವರೇ ನಿರೂಪಿಸ್ತಾ ಇದ್ರು. ಶಂಕರ್ ಪ್ರಕಾಶ್ ಅಪರ್ಣಾ ನಿರೂಪಕ ಜೋಡಿ ಕಂಠಸಿರಿ ಕನ್ನಡಿಗರ ಮನಗೆದ್ದಿತ್ತು. ಇಂಗ್ಲಿಷ್ ಪದಗಳನ್ನ ಬಳಸದೆ ಅಪ್ಪಟ ಕನ್ನಡದಲ್ಲೇ ಕಾರ್ಯಕ್ರಮವನ್ನ ನಿರೂಪಿಸ್ತಾ ಇದ್ದಿದ್ದು ಅಪರ್ಣಾ ನಿರೂಪಣೆ ಶೈಲಿಯ ವಿಶೇಷವಾಗಿತ್ತು. ಈ ಕಾರಣಕ್ಕಾಗಿ ಅವರು ಕನ್ನಡಿಗರ ಮನಗೆದ್ದಿದ್ರು. ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕೆಲ ದಿನಗಳಿಂದ ಅವರು ಕಾರ್ಯಕ್ರಮಗಳಿಂದ ದೂರ ಉಳಿದಿದ್ರು. ಆದ್ರೀಗ ಅವರು ಮರಳಿ ಬಾರದ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ. ಯಾವುದೇ ಕಾರ್ಯಕ್ರಮ ಇರಲಿ, ಭಾರತೀಯ ನಾರಿಯಂತೆ ಸೀರೆಯುಟ್ಟು, ಹಣೆಗೆ ಕುಂಕುಮ ಇಟ್ಟು, ಕೈ ತುಂಬ ಬಳೆ ತೊಟ್ಟು, ತಲೆಗೆ ಹೂವನ್ನು ಮುಡಿದು ನಗುಮೊಗದಿಂದ ಲವಲವಿಕೆಯಿಂದ ಕಾರ್ಯಕ್ರಮದ ತುಂಬ ಪಟಪಟ ಅಂತ ಮಾತಾಡ್ತಾ ಇದ್ರು.
ಕಳೆದ ಎರಡು ವರ್ಷದ ಹಿಂದೆ ಅವರಿಗೆ ಮಹಾಮಾರಿ ಕ್ಯಾನ್ಸರ್ ಅಂಟ್ಕೊಂಡಿತ್ತು. ಶ್ವಾಸಕೋಶದ ಕ್ಯಾನ್ಸರ್ಗೆ ತುತ್ತಾಗಿದ್ದ ಅವರು ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ನಡೆಸ್ತಾ ಇದ್ರು. ನಿರಂತರ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಆದ್ರೆ ಮೂರು ದಿನಗಳ ಹಿಂದೆ ಅವರ ಅನಾರೋಗ್ಯ ತೀರಾ ಹದಗೆಟ್ಟಿತ್ತು. ತೀವ್ರ ಅನಾರೋಗ್ಯದ ಕಾರಣ ಅವರನ್ನ ಬೆಂಗಳೂರಿನ ಜಯನಗರದಲ್ಲಿರುವ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ವಿಧಿಯಾಟ ಎಂಬಂತೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಪುಟ್ಟಣ್ಣ ಕಣಗಾಲ್ರಿಂದ ನಟಿಯಾದ ಅಪರ್ಣಾ ಅವರನ್ನ ಅರಸಿ ಅಷ್ಟೊಂದು ಸಿನಿಮಾ ಅವಕಾಶಗಳು ಬರಲಿಲ್ಲ. ಇವರು ಕೇಳ್ಕೊಂಡು ಕೂಡ ಹೋಗ್ಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆ ಕಂಡ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಮಸಣದ ಹೂವು ಸಿನಿಮಾದಲ್ಲಿ ಪಾರ್ವತಿ ಎಂಬ ಪಾತ್ರ ಮಾಡುವ ಮೂಲಕ ಬಣ್ಣದ ಲೋಕಕ್ಕೆ ಅಪರ್ಣಾ ಎಂಟ್ರಿ ಕೊಟ್ಟಿದ್ರು. ಅನಂತರ ಸಂಗ್ರಾಮ, ನಮ್ಮೂರ ರಾಜ, ಸಾಹಸ ವೀರ, ಇನ್ಸ್ಪೆಕ್ಟರ್ ವಿಕ್ರಮ್, ಡಾಕ್ಟರ್ ಕೃಷ್ಣ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ರು. ಬಳಿಕ ಸಿನಿಮಾಗಳಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದ ಅಪರ್ಣಾ ಈಚೆಗಷ್ಟೇ ತೆರೆ ಕಂಡ ಗ್ರೇ ಗೇಮ್ಸ್ ಎಂಬ ಸಿನಿಮಾದಲ್ಲಿ ಕೊನೆಯದಾಗಿ ನಟಿಸಿದ್ರು. ಎರಡು ಸಾವಿರದ ಮೂರರಲ್ಲಿ ಪ್ರಸಾರವಾಗ್ತಾ ಇದ್ದ ಜನಪ್ರಿಯ ಧಾರಾವಾಹಿ ಮೂಡಲ ಮನೆಯಲ್ಲಿ ಅಪರ್ಣಾ ಬಣ್ಣ ಹಚ್ಚಿದ್ರು. ಟಿ ಎನ್ ಸೀತಾರಾಮ್ ಅವರ ಮುಕ್ತ ಸೇರಿದಂತೆ ಕೆಲ ಧಾರಾವಾಹಿಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ರು. ಬಿಗ್ ಬಾಸ್ ಕನ್ನಡ ಮೊದಲ ಸೀಸನ್ನಲ್ಲಿ ಅಪರ್ಣಾ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದು ವಿಶೇಷ. ಆನಂತರ ಮಜಾ ಟ್ಯಾಕಿಸ್ ಕಾಮಿಡಿ ಶೋನಲ್ಲಿ ಅಪರ್ಣಾ ಹಲವು ವರ್ಷಗಳ ಕಾಲ ಕಾಣಿಸಿಕೊಂಡ್ರು. ಈ ಶೋನಲ್ಲಿ ಅವರು ವರಲಕ್ಷ್ಮಿಯಾಗಿ ಎಲ್ಲರನ್ನ ನಗಿಸ್ತಾ ಇದ್ರು. ಇವರ ನಿರೂಪಣೆ ಆರಂಭವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಡಿಡಿ ಚಂದನದಲ್ಲಿ ನಿರೂಪಣೆ ಮಾಡ್ತಾ ಇದ್ರು. ನಂತರ ರೇಡಿಯೋ ಜಾಕಿಯಾಗಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಸೇವೆ ಸಲ್ಲಿಸಿದ್ರು. ಎಫ್ ಎಂ ರೈನ್ಬೋದಲ್ಲಿ ಇವರು ಮಿಂಚಿದ್ರು ಕೂಡ. ಯಾರಾದ್ರೂ ಇವರ ಮಾತುಗಳನ್ನ ಕೇಳಿದ್ರೆ ಅರೆ ಇವರೇ ಅಪರ್ಣಾ ಅಂತ ಸಲೀಸಾಗಿ ಹೇಳ್ತಾ ಇದ್ರು. ಅಷ್ಟು ಸ್ಪಷ್ಟವಾಗಿತ್ತು ಇವರ ಕನ್ನಡದ ನಿರೂಪಣೆ ಶೈಲಿ. ಸರ್ಕಾರಿ ಕಾರ್ಯಕ್ರಮವೇ ಇರಲಿ, ಅಲ್ಲಿ ಅಪರ್ಣ ಅವರ ಧ್ವನಿ ಕೇಳುಗರಿಗೆ ಆನಂದವನ್ನ ಉಂಟು ಮಾಡ್ತಿತ್ತು. ಕಿರುತೆರೆಯಲ್ಲೂ ಅಪರ್ಣ ಅವರು ಮಿಂಚಿದ್ರು. ನಿಮ್ಗೆ ಗೊತ್ತಿರಬೇಕು ಮಜಾ ಟಾಕೀಸ್ ಅನ್ನೋ ಹಾಸ್ಯಭರಿತ ಕಾರ್ಯಕ್ರಮ ಹೇಗಿತ್ತು ಅಂತ. ಅಂತ ಕಾರ್ಯಕ್ರಮದಲ್ಲೂ ಕೂಡ ಒಂದು ಪಾತ್ರವನ್ನ ಇವರು ನಿಭಾಯಿಸಿದ್ರು. ವರಲಕ್ಷ್ಮಿಯಾಗಿ ಕಿರುತೆರೆ ಮೇಲೆ ಕಾಣಿಸಿಕೊಂಡು ಅಭಿಮಾನಿಗಳಿಗೆ ಮೋಡಿ ಮಾಡಿದವರು ಇದೇ ಅಪರ್ಣ. ಹಾಸ್ಯ ಚಟಾಕಿ ಹಾರಿಸುವ ಮೂಲಕ ನಾನು ಯಾರಿಗೂ ಕಮ್ಮಿಲ್ಲ ಅನ್ನೋ ಸಂದೇಶವನ್ನ ಅಪರ್ಣ ಅವರು ನೀಡಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರಿನ ಮೆಟ್ರೋ ನಿಲ್ದಾಣಗಳಲ್ಲೂ ಇವರ ಧ್ವನಿ ಬಳಕೆಯಾಯಿತು. ಮುಂದಿನ ನಿಲ್ದಾಣ ಮಲ್ಲೇಶ್ವರಂ, ನವರಂಗ್, ಮೆಜೆಸ್ಟಿಕ್, ಜಾಲಹಳ್ಳಿ ಕ್ರಾಸ್ ಅನ್ನೋ ಶಬ್ದವನ್ನ ಅಪ್ಪಟ ಕನ್ನಡದಲ್ಲಿ ಹೇಳಿದ್ದು ಇವರೇ. ನನ್ನರಸಿ ರಾಧೆಯಲ್ಲೂ ಇವರು ಕಾಣಿಸಿಕೊಂಡ್ರು. ಯಾವುದೇ ಪಾತ್ರ ಕೊಟ್ಟರು ಅದನ್ನೇ ಸೈ ಎನಿಸಿಕೊಂಡು ಮಾಡ್ತಾ ಇದ್ದಂಥವ್ರು ಅಪರ್ಣ. ಸರ್ಕಾರಿ ಸಮಾರಂಭಗಳು ಸೇರಿದಂತೆ ಕನ್ನಡದ ಪ್ರಮುಖ ವಾಹಿನಿಗಳ ಕಾರ್ಯಕ್ರಮಗಳಲ್ಲಿ ಕನ್ನಡ ಭಾಷೆಯಲ್ಲಿ ಅತ್ಯಂತ ಸೊಗಸಾಗಿ ನಿರೂಪಣೆಯನ್ನ ಮಾಡ್ತಾ ನಾಡಿನ ಮನೆ ಮಾತಾಗಿದ್ದ ಬಹುಮುಖ ಪ್ರತಿಭೆಯೊಂದು ಬಹುಬೇಗ ತಮ್ಮನ್ನ ಅಗಲಿರುವಂಥದ್ದು ದುಃಖದ ಸಂಗತಿಯಾಗಿದೆ. ಕ್ಯಾನ್ಸರ್ ಅನ್ನೋ ಮಾರಿಗೆ ಮತ್ತೊಂದು ಕನ್ನಡದ ಚಿತ್ರರಂಗದ ಜೀವ ಬಲಿಯಾಗಿದೆ. ಇವರು ನಮ್ಮ ನಡುವೆ ಇಲ್ಲದಿದ್ರೂ ಅವರ ಧ್ವನಿ, ಅವರ ನಿರೂಪಣೆ ಮಾಡುವಂತಹ ಆ ಕನ್ನಡದ ಕಾರ್ಯಕ್ರಮಗಳ ಜೊತೆಗೆ ಅವರ ನೆನಪು ಮಾತ್ರ ಅಜರಾಮರ.